ಮನವಿಯನ್ನ ನೀಡುತ್ತವೆ ಪುಟ್ಟಣ ಕಂಡ ಪ್ರತಿಷ್ಠಾನ ಟ್ರಸ್ಟ್ ನ ಸಂಚಾಲಕರಾದಂತಹ ಒಂದು ಮನವಿ ಪಕ್ಕವಾದಾಗ ಬಹಳ ಹೆಮ್ಮೆಯಿಂದ ಕೆಲವರು ಅವರವರ ಪರ್ಸನಲ್ ಬ್ಲಾಗ್ಸ್ ಅಲ್ಲಿ ಬರ್ಕೊಂಡಿದ್ರು ಸಮರ್ಥರಿಗೆ ಸ್ಥಾನ ಎಂದು ಸಂದರು ನಮ್ಮ ಕಷ್ಟಗಳ ಬಗ್ಗೆ ಬೆಳಕು ಚೆಲ್ಲು ಚೆಲ್ಲುತ್ತಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ವಿಚಾರವನ್ನು ತಿಳಿಯ ಪಡಿಸಬೇಕು ನಿಜವಾಗಲೂ ಕೂಡ ನಿರ್ದೇಶಕರ ಸಂಘದ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಯಾಕೆ ಅಂತಂದರೆ ಪುಟ್ಟಣ್ಣ ಕಣಗಾಲ್ ಅವರು ನಮ್ಮ ಕನ್ನಡ ಚಲನಚಿತ್ರರಂಗದ ಒಂದು ದಂತಕಥೆ ಚಿತ್ರ ಬ್ರಹ್ಮ ಅಂತಲೂ ಕೂಡ ಆಗಲೇ ಹೇಳ್ತಿದ್ರು ಪುಟ್ಟಣ್ಣ ಕಣಗಾಲ್ ಅವರ ವಿಶೇಷ ಏನು ಅಂತಂದರೆ ಅವರು ಒಂದು ರೀತಿಯ ನಮ್ಮ ಕನ್ನಡ ಚಲನಚಿತ್ರರಂಗ ಆಗಿರ್ಬೋದು ನಮ್ಮ ಕನ್ನಡ ನಾಡಿನ ಸಂಸ್ಕೃತಿ ಏನಾಗಿರ್ಬೋದು ಆ ಕನ್ನಡ ಸಂಸ್ಕೃತಿಯ ನೇಕಾರರು ಅಂತಲೇ ಹೇಳ್ಬೋದು ಅಂತಂದರೆ ಭಾವನೆಗಳು ಮತ್ತು ಕಲೆಯನ್ನು ಬೆಸಿಗೆ ಹಾಕೋದ್ರಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು ಸಾಹಿತ್ಯ ಮತ್ತು ಸಿನಿಮಾದ ಈ ಬೆಸಿಗೆ ಏನಿದೆ ಅದಕ್ಕೆ ಕಾರಣಕರ್ತರು ಪುಟ್ಟಣ ಕಣ್ಗಾಲು ಓದುಗರಿಗೆ ಸಿನಿಮಾ ಮತ್ತು ನೋಡುಗರಿಗೆ ಸಾಹಿತ್ಯ ಈ ಎರಡನ್ನ ತಮ್ಮ ಮಾಧ್ಯಮದ ಮೂಲಕ ತಲುಪಿಸಿ ಅದರ ಜೀವಂತಿಕೆಯನ್ನು ಹೆಚ್ಚಿಸಿದಂಥವರು ಪುಟ್ಟಣ್ಣ ಕಣಗಾಲು ಕನ್ನಡದಲ್ಲಿ ಹಲವಾರು ಕಾದಂಬರಿಗಳು ಬಂದಿದೆ ನೂರಾರು ಕಾದಂಬರಿಗಳು ಬಂದಿದ್ದಾವೆ ಆ ಮಹತ್ವದ ಕಾದಂಬರಿಗಳನ್ನು ಮತ್ತು ಆ ಸಾಹಿತ್ಯ ಕೃತಿಗಳನ್ನು ಯಶಸ್ವಿಯಾಗಿ ಚಲನಚಿತ್ರದಲ್ಲಿ ಅಳವಡಿಸ್ತಾ ಇದ್ದಾರೆ ಪುಟ್ಟಣ್ಣ ಕಣಗಲು ಸೇತುವೆಯಾಗಿ ಕೆಲಸವನ್ನು ಮಾಡಿ ಹೀಗಾಗಿಯೇ ಅವರು ಕನ್ನಡಿಗರ ಮನೆ ಮತ್ತು ಮನಸ್ಸನ್ನು ತಲುಪುವಲ್ಲಿ ಯಶಸ್ವಿಯಾಗಿದೆ ಅವರ ಚಲನಚಿತ್ರಗಳ ಬಗ್ಗೆ ನಾವು ವಿಶೇಷವಾಗಿ ಹೇಳುವಂಥದ್ದು ಏನೂ ಇಲ್ಲ ಅಂತಂದ್ರೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಅದು ಶರಪಂಜರ ಆಗಿರ್ಬೋದು ನಾಗರಾವ್ ಆಗಿರ್ಬೋದು ಮೋಡ ಗೆಜ್ಜೆ ಪೂಜೆ ಕಥಾ ಸಂಗಮ ಮಾನಸ ಸರೋವರ ರಂಗನಾಯಕ್ ಎಲ್ಲ ಕೂಡ ಕಣಗಾಲ್ ಅವರ ಕಲಾತ್ಮಕ ಬೆಸಗಿಯ ಮಾಸ್ಟರ್ ಪೀಸ್ ಚಿತ್ರಗಳಂತಲೇ ನಾವು ಹೇಳಬಹುದು ಸಿನಿಮಾ ನಿರ್ದೇಶಕರಿಗೆ ಸ್ಟಾರ್ ವ್ಯಾಲ್ ಸಿನಿಮಾ ನಿರ್ದೇಶಕರಿಗೆ ಸ್ಟಾರ್ ವ್ಯಾಲಿ ತಂದು ಕೊಟ್ಟಿದರೆ ಅದು ಪುಟ್ಟಣ್ಣ ಕಣಗಾಲ್ ಅವರು ಅಂತ ನಾನು ಈ ಸಂದರ್ಭದಲ್ಲಿ ಉತ್ತರ ಪಡ್ತೀನಿ ಸ್ಟಾರ್ ವ್ಯಾಲಿ ತಂದುಕೊಟ್ಟ ಕನ್ನಡದ ಮೊಟ್ಟ ಮೊದಲ ನಿರ್ದೇಶಕ ಅದು ಹೆಮ್ಮೆಯ ನಿರ್ದೇಶಕ ಕಣಗಾಲ್ ಅವರು ನೋಡೋರು ಆ ಸಿನಿಮಾದಲ್ಲಿ ಮುಳುಗೋಗಿ ಬಿಡ್ತಾಯಿದ್ರು ನಾವು ಕೂಡ ಆ ಸಿನಿಮಾದ ಒಬ್ಬ ಪಾತ್ರಧಾರಿ ಏನೋ ಅನ್ನೋ ಅನ್ನೋಷ್ಟರ ಮಟ್ಟಿಗೆ ಜೀವಂತಿಕೆಯನ್ನು ಅದರಲ್ಲಿ ಕಣಗಾಲ್ ಅವರು ತುಂಬಿಸ್ತಾ ಇದ್ರು ಅಂತಂದರೆ ಅವರ ಚಿತ್ರಗಳು ಕೇವಲ ಮನರಂಜನೆ ಆಗಿರದೆ ನೆರಳು ಮತ್ತು ಬೆಳಕಿನ ಮೂಲಕ ಸಮಾಜದಲ್ಲಿ ಏನು ನಡೀತಾ ಇತ್ತು ಅದರ ವಾಸ್ತವತೆ ಮತ್ತು ಪ್ರಮುಖವಾಗಿ ಮಾನವ ಸಂಬಂಧಗಳು ಅದರ ಸೂಕ್ಷ್ಮತೆಯನ್ನು ಅದ್ಭುತವಾಗಿ ಅವರು ಕಣಗಾಲು ಅವರು ಕಟ್ಕೊಡ್ತಾಯಿದ್ರು ಅವರ ಉತ್ತಮ ಗುಣಮಟ್ಟದ ಚಿತ್ರಗಳು ಕನ್ನಡದ ಕೀರ್ತಿ ಪತಾಕೆಯನ್ನು ರಾಷ್ಟ್ರ ಮಟ್ಟಕ್ಕೆ ಕೂಡ ಕೊಂಡೊಯ್ದಿದ್ದನ್ನು ನಾವೆಲ್ಲರೂ ನೋಡಿದೆ ಸಿನಿಮಾದಲ್ಲಿ ಸ್ತ್ರೀವಾದ ಹೆಚ್ಚಾಗಿ ಅವರು ಸ್ತ್ರೀವಾದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು ಅಷ್ಟೇ ಅಲ್ಲ ಅಚ್ಚುಕಟ್ಟಾಗಿ ಆ ಸ್ತ್ರೀವಾದವನ್ನು ಮುನ್ನಲೆಗೆ ತಂದುಕೊಟ್ಟು ಒಂದು ಹೆಣ್ಣು ಆಕೆಯ ಮನಸ್ಸು ಏನಿರ್ಬೋದು ಹೆಣ್ಣು ಸಂಕಲದ ಏನು ತಲ್ಲಣ್ಣಗಳೇನಿದ್ದಾವೆ ಅದನ್ನು ಮನಮುಟ್ಟುವಂತೆ ಪ್ರೇಕ್ಷಕರಿಗೆ ಅವರು ಉಣಪಡಿಸ್ತಾಯಿದ್ರು ಹೀಗಾಗಿನೇ ಪುಟ್ಟಣ್ಣ ಅವರು ಇವತ್ತಲ್ಲ ಇನ್ನು ನೂರು ವರ್ಷ ಕಳೆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಅಚ್ಚೆಳಿಯದೆ ಉಳಿತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಯಾವುದೇ ನಿರ್ದೇಶಕರು ಏನು ಇಷ್ಟಪಡ್ತಾರೆ ನನ್ನ ಚಿತ್ರ ಚೆನ್ನಾಗಿ ಬರಬೇಕು ಅಂತ ಇಷ್ಟಪಡ್ತಾರೆ ಆದರೆ ಕಣಗಾಲವರು ಚಿತ್ರ ಚೆನ್ನಾಗಿ ಬರಬೇಕು ಅಂತ ಒಂದೇ ಅಲ್ಲ ನನ್ನ ಚಿತ್ರದಲ್ಲಿ ಯಾರ್ಯಾರು ಪಾತ್ರ ಮಾಡ್ತಾರೆ ಅವರೆಲ್ಲರ ಪಾತ್ರಗಳು ಕೂಡ ಮನೋಗ್ನವಾಗಿ ಬರಬೇಕು ಅನ್ನೋದನ್ನು ಅವರು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ ಹೀಗಾಗಿನೇ ಹಲವಾರು ಕಲಾವಿದರು ಖ್ಯಾತಿಯನ್ನು ಪಡೆದರು ಅವ್ರ ಚಿತ್ರಗಳಲ್ಲಿ ಅದರಲ್ಲಿ ನಮ್ಮ ಶ್ರೀಧರ್ ಸರ್ ಅವರು ಕೂಡ ಇಲ್ಲಿದ್ದಾರೆ ಶ್ರೀಧರ್ ಸರ್ ಆಗಿರ್ಬೋದು ನಮ್ಮ ಆರತಿಯವರಾಗಿರ್ಬೋದು ಕಲ್ಪನಾ ಅವರಾಗಿರ್ಬೋದು ಜಯಂತಿಯವರಾಗಿರ್ಬೋದು ಗಂಗಾಧರವರಾಗಿರ್ಬೋದು ಎಲ್ಲರೂ ಕೂಡ ಕಣಗಾಲವರ ಗರಡಿಯಲ್ಲಿ ತೊಳಗಿದಂತಹ ಕಲಾವಿದರೇನೆ ಅದ್ಭುತವಾದಂತಹ ಸಂದೇಶಗಳನ್ನು ಪ್ರೇಕ್ಷಕರಿಗೆ ಜನರಿಗೆ ನೀಡುವಂಥ ಕೆಲಸವನ್ನು ಕಣಗಾಲ್ ಅವರು ಮಾಡ್ತಾಯಿದ್ರು ಹೀಗಾಗಿ ಇವತ್ತಿಗೂ ಕೂಡ ಅವರ ಹೆಸರು ಅಚ್ಚಳಿಯದೆ ಎಲ್ಲರ ಮನಸ್ಸಿನಲ್ಲಿದೆ ಇವತ್ತು ನಾವು ಕನ್ನಡ ಚಿತ್ರರಂಗದ ಸ್ಥಿತಿಗತಿಗಳನ್ನು ನೋಡ್ತಾನೇ ಇದ್ದೇವೆ ಹಲವಾರು ಸಮಸ್ಯೆಗಳು ಇದ್ದೇ ಇದ್ದಾವೆ ಆ ಎಲ್ಲದಕ್ಕೂ ಕೂಡ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂಥ ಶ್ರೀಯುತ ಸಿದ್ದರಾಮಯ್ಯ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂತಂದರೆ ಚಿತ್ರರಂಗದ ಬಗ್ಗೆ ಅವರು ಕೂಡ ಅಪಾರವಾದಂತಹ ಗೌರವ ಮತ್ತೆ ಒಲವಂತ ಒಲವು ಹೊಂದಿರುವಂತಹ ಒಬ್ಬ ನಾಯಕರು ಹೀಗಾಗಿ ಆಗಲೇ ವಿಶ್ವನಾಥ್ ಅವರು ಮಾತಾಡ್ತಾ ಹೇಳಿದ ನಿರ್ದೇಶಕರು ಸಂಕಷ್ಟದಲ್ಲಿದ್ದಾರೆ ಅವರಿಗೆ ಸಹಾಯ ಮಾಡಬೇಕು ಅಂತ ಖಂಡಿತ ಈ ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ ನಮ್ಮಲ್ಲಿ ಕಳೆದ ಐದಾರು ವರ್ಷದಿಂದ ಚಲನಚಿತ್ರ ರಾಜ್ಯ ಪ್ರಶಸ್ತಿಗಳನ್ನು ಕೊಡುವಂಥದ್ದೇ ನಿಂತೋಗಿತ್ತು ಅದರಲ್ಲೂ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ನಿಂತೋಗಿತ್ತು ಈಗ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ಪ್ರಶಸ್ತಿಯನ್ನು ನಾವು ಮೊನ್ನೆ ಮೈಸೂರಲ್ಲಿ ಇಟ್ಟಿದ್ದೇವೆ ರಾಜ್ಯ ಪ್ರಶಸ್ತಿಯನ್ನು ಈಗ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನ ಪ್ರಶಸ್ತಿಯನ್ನು ಡಿಸೆಂಬರ್ ಎರಡನೇ ವಾರದಲ್ಲಿ ಬೆಳಗಾವಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೇವೆ ಅದೇ ರೀತಿ ಕರ್ನಾಟಕ ಚಿತ್ರರಂಗದಲ್ಲಿ ಕೇವಲ ನಟ ನಟ್ಯರು ಅಲ್ಲ ಒಂದು ಚಿತ್ರಕ್ಕೆ ಹಲವಾರು ಜನ ನಿರ್ದೇಶಕರು ನಿರ್ದೇಶಕರಿರ್ಬೋದು ತಂತ್ರಜ್ಞರು ಇರ್ಬೋದು ಅವರೆಲ್ಲರೂ ಕೂಡ ಸಮಾಜದ ಸಮಸ್ಯೆಗಳಲ್ಲಿ ಇವತ್ತು ಸಿಲುಕಿದ್ದಾರೆ ಯಾಕೆ ಅಂತಂದರೆ ನಮ್ಮಲ್ಲಿ ಒ ಟಿ ಟಿ ಸ್ಟಾರ್ಟ್ ಆದಮೇಲೆ ಪ್ರೇಕ್ಷಕರು ಸಿನಿಮಾ ಮಂದಿರಗಳ ಕಡೆ ಬರೋದೇ ಕಡಿಮೆ ಅದರಲ್ಲೂ ಕೂಡ ಈ ಟಿಕೆಟ್ ಈಗ ಏನಾಗಿದೆ ಸಾವಿರ ರೂಪಾಯಿ ಟಿಕೆಟ್ ಇಡೋದ್ರಿಂದ ಜನಸಾಮಾನ್ಯರು ಟಿಕ್ ಚಿತ್ರಮಂದಿರಗಳ ಕಡೆ ಹೋಗೋದೇ ಅಪರೂಪ ಈಗ ನಮ್ಮೆಲ್ಲ ಹಿರಿಯರ ಕಲಾವಿದರ ಒತ್ತಾಯದ ಫಲವಾಗಿ ಆ ಟಿಕೆಟ್ ದರ ಏಕರೂಪದ ಒಂದು ಟಿಕೆಟ್ ದರ ಇರಬೇಕು ಅಂತೇಳಿ ಇನ್ನೂರು ರೂಪಾಯಿಗಳಿಗೆ ಅದನ್ನು ಇವತ್ತು ಸರ್ಕಾರ ಸೀಮಿತ ಮಾಡಿದೆ ಆ ವಿಚಾರ ಪ್ರಸ್ತುತ ಈಗ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ಬರೆಯೋರಿಗೆ ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸವನ್ನು ಮಾಡ್ತದೆ ಅಂತ ನಾನು ಹೆಸರಲ್ಲಿ ಹೇಳ್ತೇನೆ ಕನ್ನಡ ಚಲನಚಿತ್ರರಂಗ ಆಗಿರ್ಬೋದು ಆ ಚಿತ್ರರಂಗದಲ್ಲಿ ದುಡಿಯುವಂಥ ಎಲ್ಲ ಕಲಾವಿದರು ತಂತ್ರಜ್ಞರು ಕಾರ್ಮಿಕರು ಇವರೆಲ್ಲರ ಹಿತಾಸಕ್ತಿಯನ್ನು ಕಾಪಾಡುವಂಥ ಕೆಲಸವನ್ನು ನಮ್ಮ ಸರ್ಕಾರವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ನಿಮ್ಮದೇನೇ ಸಮಸ್ಯೆಗಳಿದ್ರೂ ಕೂಡ ನೀವು ಅವರ ಗಮನಕ್ಕೆ ತಂದಾಗ ಅವರು ಅದಕ್ಕೆ ಪೂರಕವಾಗಿ ಸ್ಪಂದಿಸಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತ ನಾನು ಸಂದಲ್ಲೂ ತಿಳಿಸಿ ಈ ವೇದಿಕೆಯ ಮೇಲೆ ನನಗೆ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಸಂಘದ ಎಲ್ಲ ಪದಾಧಿಕಾರಿಗಳ ಒಂದನೆ ತಿಳಿಸಿ ನಾನು ಮಾತು ನೋಡ್ತೇನೆ ನಮಸ್ತೆ